ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಹೇಳಿ.
ಒಂದು ಮಹೀಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಮ್ಯಾಕ್ಸಿ ಟ್ರಕ್ಕಾ?
K 27 A 4128.
ಒಂದು ನಿಮಿಷ.
ಮಲೆನಾಡ ಸಿರಿ ಅಂತ ಬರ್ತೈತೆ ನೋಡಿ, ಓಲ್ಡ್ ಗಾಡಿ. 2010 ಮಾಡಲು.
ಹೌದು, 2010 ಮಾಡಲ್ ಅದು.
ಓನರ್ ನಾಲ್ಕಾಗಿದ್ದಾರೆ.
2010 ಮಾಡಲ್. ಫೋರ್ ಗೇರ್ ಗಾಡಿ ಅದು.
ಫೋರ್ ಗೇರ್ ಗಾಡಿನ ಇದು?
ಹೌದು ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಸರ್ ಗಾಡಿದು?
FC insurance fresh ಇದು.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾ, ಫ್ರೆಶ್ ಮಾಡಿಸಿ ಮಾಡಿಸಿ ಆಗಿದೆ.
ಹಾಂ ಹಾಂ ರನ್ನಿಂಗ್ ಎಷ್ಟಾಗಿದೆ ಸರ್ ಇದು ಗಾಡಿ?
ರನ್ನಿಂಗ್ ಇದೆ. ಒಂದು ಚಿಲ್ಲರೆ ಆಗಿದೆ ಸರ್ ಅದು.
ಒಂದು ಚಿಲ್ಲರೆ.
ಹಾ.
ಇವಾಗ ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾ, ಗಾಡಿ ಕಂಡೀಷನ್ ತುಂಬಾ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ಗಳು ಚೆನ್ನಾಗಿದಾವೆ, ಪರವಾಗಿಲ್ಲ.
ಚೆನ್ನಾಗಿದಾವ? ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಇದು ರೀಪೇಂಟ್ ಆಗಿದೆ ಅಲ್ಲ ಗಾಡಿ?
ಹಾ, ರೀಪೇಂಟ್ ಆಗಿದೆ ಸರ್ ಅದು. ಎಫ್ಸಿಗೆ ರೀಪೇಂಟ್ ಮಾಡ್ಲೇಬೇಕು.
ಹ್ಞೂ ಹ್ಞೂ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹೌದು.
ಫೋರ್ ಗೇರ್ ಅಂದ್ರೆ ಇಲ್ಲ ಗಾಡಿ ಇದು?
ಹಾ, ಫೋರ್ ಗೇರ್ ಗಾಡಿ ಅದು.
ಓಕೆ ಓಕೆ ಎಷ್ಟು ಬರ್ತದೆ ಮೈಲೇಜ್ ಗಾಡಿದು?
ಮೈಲೇಜ್ ಒಂದು 14 ಬರುತ್ತೆ ಅದು.
14.
ಹಾ ಹಾ.
ಲೊಕೇಶನ್ ಎಲ್ಲ ಐತೆ ಸರ್ ಗಾಡಿದು?
ಲೊಕೇಶನ್ ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹ್ಮ್, ಲೋಕಲ್.
ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ ರೇಟು?
2.90 ಹೇಳ್ತಾರೆ ಅವರು. ಹೆಚ್ಚು ಕಮ್ಮಿ ಕೊಡ್ತಾರೆ.
2.90 ಹೇಳ್ತಾರೆ, ನೆಗೋಷಿಯಬಲ್. ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.